Hi, hello, ನಮಸ್ಕಾರ ಗೆಳೆಯರೆ, welcome to our YouTube channel. ಗೆಳೆಯರೆ, ನಾನಿವತ್ತು ನಿಮಗೆ ಒಂದು ಪ್ರೀಮಿಯಂ ಕಮರ್ಷಿಯಲ್ ವೆಹಿಕಲ್ ಬಗ್ಗೆ ತಿಳಿಸ್ಕೊಳ್ಳೋಣ ಅಂತ ಬಂದಿದ್ದೀವಿ. ಅಂಡ್ ನಾವೀಗ ಹಾಸನದ ಅರವಿಂದ್ ಮೋಟಾರ್ಸ್ ಪ್ರೈವೇಟ್ ಲಿಮಿಟೆಡ್ ಅವರ ಶೋರೂಮ್ ಅಲ್ಲಿ ಇದ್ದೀವಿ. ಆ, ನಾವಿವತ್ತು Tata motors ರವರ ಇಂಟ್ರಾ ಸೀರೀಸ್ನ Tata Intra V fifty L N T phase two pickup ಗಾಡಿಯಲ್ಲಿರುವ ಸ್ಪೆಸಿಫಿಕೇಶನ್ ಅಂಡ್ ಫೀಚರ್ಗಳ ಬಗ್ಗೆ ಪೂರ್ತಿ ಮಾಹಿತಿನ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ ಗೆಳೆಯರೆ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಅಂಡ್ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ ಗೆಳೆಯರೆ, ಈ ಒಂದು ಅದ್ಭುತವಾದ ಕಮರ್ಷಿಯಲ್ ವೆಹಿಕಲ್ ಬಗ್ಗೆ ನೋಡೋದಾದ್ರೆ ಈ ಗಾಡಿಯ ಫ್ರಂಟ್ ಲುಕ್ ತುಂಬಾ ಪ್ರೀಮಿಯಂ ಆಗಿ ಬಿಲ್ಡ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ನೀವಿಲ್ಲಿ ನೋಡ್ಬೋದು, ಟಾಟಾ ಅವರ ಒಂದು ದೊಡ್ಡ ಕ್ರೋಮ್ ಬಾರ್ ಸಿಗುತ್ತೆ. ಹಾಗೆ ಅವರ ಟಾಟಾ ಬ್ರಾಂಡ್ ಟ್ರಸ್ಟ್ ಲೋಗೋ ಕೂಡ ಇದ್ ನೀವು ಇದರಲ್ಲಿ ನೋಡಬಹುದು. ಇಲ್ಲಿ intra pickup V fifty ಅನ್ನೋ ಬ್ರಾಂಡ್ ನೇಮ್ ಕೂಡ ನಿಮಗೆ ಸಿಗುತ್ತೆ. ಅಂಡ್ ಇದರಲ್ಲಿ ನಿಮಗೆ ಫ್ರಂಟ್ ಪ್ರೀಮಿಯಂ ಆಗಿ ಕಾಣೋದಕ್ಕೆ ಇಲ್ಲಿ ಸ್ಟೈಲಿಶ್ ಆದ ಗ್ರಿಲ್ ಕೂಡ ಇದೆ. ಅಂಡ್ ಫ್ರಂಟ್ ನೋಸ್ ಕೂಡ ಪೂರ್ತಿಯಾಗಿ ಮೆಟಲ್ ಬಾಡಿ ಆಗಿರೋದ್ರಿಂದ ಸೇಫ್ಟಿ ಕೂಡ ಹೆಚ್ಚಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ನಿಮಗೆ ರಿಫ್ಲೆಕ್ಷನ್ ಟೇಪ್ ಕೂಡ ಸೇಫ್ಟಿ ಪರ್ಪಸ್ ಕೊಟ್ಟಿದ್ದಾರೆ. ಅಂಡ್ ನೀವು ಇಲ್ಲಿ ನೋಡಬಹುದು, ಗಾಡಿಯ ಹೆಡ್ಲ್ಯಾಂಪ್ ಕೂಡ ತುಂಬಾ ದೊಡ್ಡದಾಗಿ ಅಂಡ್ ಅಟ್ರಾಕ್ಟಿವ್ ಆಗಿ ಕಾಣೋ ತರ ಕೊಟ್ಟಿದ್ದಾರೆ. ಹಾಗೆ ನೀವು ಫಾಗ್ ಲ್ಯಾಂಪ್ ಕೂಡ ಹಾಕೊಳ್ಳೋದಾದ್ರೆ ನಿಮ್ಗೆ ಅದಕ್ಕೂ ಕೂಡ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಓವರ್ ಆಲ್ ಫ್ರಂಟ್ ಲುಕ್ ತುಂಬಾ ಪ್ರೀಮಿಯಂ ಆಗಿ ಹಾಗೆ ತುಂಬಾ ಗಾಡಿ ತುಂಬಾ ಹೆವಿಯಾಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ನೀವು ರೈಟ್ ಸೈಡ್ ವ್ಯೂ ನೋಡೋದಾದ್ರೆ ಈ ಗಾಡಿ ನಿಮ್ಗೆ ತುಂಬಾ ಲೆಂತ್ ಆಗಿ ಕಾಣಿಸುತ್ತೆ ಗೆಳೆಯರೆ. ಹಾಗೆ ಗಾಡಿ ಡ್ರೈವರ್ ಸೈಡ್ ನೋಡೋದಾದ್ರೆ ಡ್ರೈವರ್ಗೆ ಗಾಡಿ ಮೇಲೆ ಹತ್ತೋದಕ್ಕೆ ಲೆಗ್ ಸ್ಪೇಸ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಡ್ರೈವರ್ ಸೈಡ್ ಡೋರ್ ಓಪನ್ ಮಾಡಿದಾಗ ನೀವು ನೋಡಬಹುದು, ಇಲ್ಲೂ ಕೂಡ ಒಂದು ಇಂಡಿಕೇಟರ್ ಕೊಟ್ಟಿದ್ದಾರೆ. ಹಾಗೆ ಡೋರ್ ಅಲ್ಲಿ ವಾಟರ್ ಬಾಟ್ಲ್ ಇಟ್ಕೊಳ್ಳೋಕೆ ಸ್ಪೇಸ್ ಇದೆ. ಮಿರರ್ ಅಪ್ ಅಂಡ್ ಡೌನ್ ಮಾಡೋದಕ್ಕೆ ಒಂದು ಹ್ಯಾಂಡಲ್ ಕೂಡ ಸಿಗುತ್ತೆ. ಹಾಗೆ ಇಲ್ಲಿ ಒಂದು music company fitted music speaker ಕೂಡ ಇಲ್ಲಿ ಕೊಟ್ಟಿದ್ದಾರೆ ಗೆಳೆಯರೆ. ಹಾಗೆ ಇಲ್ಲಿ ಟೋಟಲ್ ಆಗಿ ಆ ಫೈಬರ್ ಫಿನಿಶ್ಡ್ ಆಗಿರೋದ್ರಿಂದ ಡೋರ್ ತುಂಬಾ ಅತಿ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಅಂಡ್ ನೀವು ಇಲ್ಲಿ ನೋಡಬಹುದು, tata intra v fiftyಗೆ ಒಂದು ಅದ್ಭುತವಾದ ಎಂ ಆರ್ ಎಫ್ ಬ್ರಾಂಡಿನ two fifteen bar seventy five R fifteen ಸಾಮರ್ಥ್ಯವುಳ್ಳ ಒಂದು ದೊಡ್ಡ ಟೈರ್ ಹಾಗೂ ಐದು ಬೋಲ್ಟ್ ಐದು ಬೋಲ್ಟ್ಗಳುಳ್ಳ ವೀಲ್ ಕೂಡ ನಿಮಗೆ ಇಲ್ಲಿ ನೋಡಬಹುದು. ಇಲ್ಲಿ ಇಂಟ್ರಾ ಸೀರೀಸ್ನ ವಿ ತರ್ಟಿ ವರ್ಷನ್ ಗಾಡಿಗೆ ನಾಲ್ಕು ವೀಲ್ ಬೋಲ್ಟ್ಗಳು ಮಾತ್ರ ಇದೆ. ಆದ್ರೆ ವಿ ಫಿಫ್ಟಿ ಗಾಡಿಗೆ ಐದು ವೀಲ್ ಬೋಲ್ಟ್ಗಳು ಇಲ್ಲಿ ಕೊಟ್ಟಿದ್ದಾರೆ ಗೆಳೆಯರೆ. ಅಂಡ್ ನಿಮ್ಗೆ ಡಿಸ್ಕ್ ಬ್ರೇಕ್ ಕೊಟ್ಟಿದ್ದಾರೆ ಹಾಗೂ ರಿಯರ್ ಟೈರ್ಗೆ ಡ್ರಮ್ ಬ್ರೇಕ್ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಗೆ ಏರ್ ಸಸ್ಪೆನ್ಷನ್ ಬಗ್ಗೆ ನೋಡೋದಾದ್ರೆ ಗಾಡಿ ಫ್ರಂಟ್ ನಿಮ್ಗೆ ಟೂ ಲೀಫ್ ಸ್ಪ್ರಿಂಗ್ ಸಸ್ಪೆನ್ಷನ್ ಬರುತ್ತೆ. ಅದು ಕೂಡ ಪ್ಯಾರಬೋಲಿಕ್ ಲೀಫ್ ಸ್ಪ್ರಿಂಗ್ ಅಂತಾನೆ ಹೇಳ್ಬೋದು. ಅಂಡ್ ನಿಮ್ಗೆ ಹಿಂಭಾಗ ಒಂದು semi elliptical low leaf spring ಬರುತ್ತೆ. ಹಾಗೆ ಇದರಲ್ಲಿ one ninety three M M ground clearance ಸಿಗುತ್ತೆ. ನೀವು ಯಾವುದೇ ತರ ಗುಂಡಿ ರೋಡ್ಗಳಲ್ಲಿ ರೈಡ್ ಮಾಡಿದ್ರು ಯಾವುದೇ ತರ ಬ್ಯಾಡ್ ಫೀಲ್ ಆಗಲ್ಲ. ಈ Tata Intra V fifty pickup truck ನಲ್ಲಿ ನಿಮಗೆ ಒಂಬತ್ತು ಪಾಯಿಂಟ್ ಎಂಟು ಅಡಿ ವಿಶಾಲವಾದ ಹಾಗೂ ಐದು ಪಾಯಿಂಟ್ ಮೂರು ಅಡಿ ಅಗಲವಾದ ವಿಶಾಲವಾದ ಕಾರ್ಗೋ ಬಾಕ್ಸ್ ನಿಮಗೆ ಸಿಗುತ್ತೆ.
ಹಾಗೆ ಇದರಲ್ಲಿ ಒಂದೂವರೆ ಸಾವಿರ ಕೆಜಿ ಕೆಪಾಸಿಟಿ ತೂಕ ಬರುವಂತ ಅದ್ಭುತವಾದ ಗಾಡಿ ಅಂತಾನೆ ಹೇಳ್ಬೋದು. ಇಲ್ಲಿ ನೀವು ಒಂದೂವರೆ ಸಾವಿರ ಕೆಜಿ ಅಂದ್ರೆ ಯಾರು ಒಂದೂವರೆ ಸಾವಿರ ಕೆಜಿ ಹಾಕಲ್ಲ, ಜಾಸ್ತಿ ಎರಡು ಟನ್ನು ಮೂರು ಟನ್ ತನಕ ಹಾಕ್ತಾರೆ. ಆದ್ರೂ ಕೂಡ ಈ ಗಾಡಿ ಅಲ್ಲಾಡಲ್ಲ, ಅಷ್ಟು ಹೆವಿ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಹಿಂಭಾಗ ನೋಡೋದಾದ್ರೆ ಪಾರ್ಕಿಂಗ್ ಸೆನ್ಸರ್ ಒಳಗೊಂಡಿದೆ. ಹಾಗೆ rear colour application reflection tape red colour ಕೊಟ್ಟಿದ್ದಾರೆ. ಹಾಗೆ ಹಿಂಬದಿ ಒಂದು ಸ್ಪೇರ್ ವೀಲ್ ಕೂಡ ಕೊಟ್ಟಿದ್ದಾರೆ ಗೆಳೆಯರೆ. ಇನ್ನು ಲೆಫ್ಟ್ ಸೈಡ್ ವ್ಯೂ ಕೂಡ ನೋಡೋದಾದ್ರೆ ಇಲ್ಲಿ ನಿಮಗೆ ಫ್ಯೂಲ್ ಟ್ಯಾಂಕ್ ಕೊಟ್ಟಿದ್ದಾರೆ. ಇದು ಕೂಡ ಮೂವತ್ತೈದು ಲೀಟರ್ ಫ್ಯೂಯಲ್ ಕೆಪಾಸಿಟಿ ಹೊಂದಿರುವಂತಹ ಟ್ಯಾಂಕ್ ಆಗಿರುತ್ತೆ. ಅಂಡ್ ಇಲ್ಲೂ ಕೂಡ ನೀವು ನೋಡಬಹುದು rear ten leaf spring suspension ಕೂಡ ಇಲ್ಲಿ ಕಾಣಿಸುತ್ತೆ ನಿಮ್ಗೆ. ಇನ್ನು ಎಕ್ಸೈಡ್ ಬ್ರ್ಯಾಂಡ್ ನ ಒಂದು ಸುಪೀರಿಯರ್ ಬ್ಯಾಟ್ರಿ ಕೂಡ ಕೊಟ್ಟಿದ್ದಾರೆ. ಸೊ tata intra ಗಾಡಿಯ ಇಂಟೀರಿಯರ್ ಬಗ್ಗೆ ಮಾತಾಡೋದಾದ್ರೆ ನೀವು ಇಲ್ಲಿ ನೋಡ್ಬೋದು ಡ್ರೈವರ್ ಕ್ಯಾಬಿನ್ ಎಷ್ಟು ತುಂಬಾ ವಿಶಾಲವಾಗಿದೆ, ತುಂಬಾ ದೊಡ್ಡ ಜಾಗನೇ ಹೊಂದಿದೆ ಅಂತಾನೆ ಹೇಳ್ಬೋದು. ಲೆಗ್ ರೂಮ್ ನೋಡ್ಬೋದು, ತುಂಬಾ ಸ್ಪೇಸ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಹೈಡ್ರೋಲಿಕ್ ಅಸಿಸ್ಟೆಡ್ ಪವರ್ ಸ್ಟೇರಿಂಗ್ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ನೀವು ಯಾವುದೇ ಸಣ್ಣ ಸಣ್ಣ ಜಾಗದಲ್ಲಿ ಈ ಗಾಡಿನ ನೀವು ತಗೊಂಡೋದ್ರು ಈ ಗಾಡಿನ ಜಸ್ಟ್ ಸಿಕ್ಸ್ ಮೀಟರ್ ಅಂತರ ಸಾಕು, ಈ ಗಾಡಿನ ನೀವು ಟರ್ನ್ ಮಾಡಬಹುದು. ಅಂಡ್ ಇದರಲ್ಲಿ ಡಿಜಿಟಲ್ ಮೀಟರ್ ಕೂಡ ಒಳಗೊಂಡಿರುತ್ತೆ. ಅಂಡ್ ನಿಮ್ಗೆ ಇದರಲ್ಲಿ ಇನ್ನೊಂದು ವಿಶೇಷತೆ ಕೂಡ ಇದೆ. ಅದು ಏನಪ್ಪಾ ಅಂದ್ರೆ ಇದು ಗೇರ್ ಶಿಫ್ಟ್ ಅಡ್ವೈಸರ್ ಫ್ಯೂಚರ್ ಇದೆ. ಗೇರ್ ಶಿಫ್ಟ್ ಅಡ್ವೈಸರ್ ಏನಪ್ಪಾ ಅಂದ್ರೆ ನೀವು ಗಾಡಿನ ಪಿಕಪ್ಗಾಗಿ ಗೇರ್ನ ಯಾವಾಗ ಚೇಂಜ್ ಮಾಡಬೇಕು ಅನ್ನೋದನ್ನ ಇದು ನಿಮ್ಗೆ ತಿಳಿಸುತ್ತೆ. ಅಂಡ್ ನೀವು ಇದನ್ನ ಇದರಲ್ಲಿ ಫ್ಯೂಯಲ್ ಸೇವ್ ಮಾಡ್ತೀರಾ ಅನ್ನೋದನ್ನ ಇದನ್ನು ಕನ್ಫರ್ಮ್ ಮಾಡುತ್ತೆ. ಸೊ ಇದೊಂದು ಬ್ರೈಟ್ ಫ್ಯೂಚರ್ ಅಂತಾನೆ ಹೇಳೋದು. ನೆಕ್ಸ್ಟ್ ಜನರೇಷನ್ ಅವ್ರಿಗೆ ಇದು ಡ್ರೈವಿಂಗ್ ಮಾಡಬೇಕಾದ್ರೆ ಅತ್ಯಂತ ಉಪಯೋಗ ಆಗೋ ಫ್ಯೂಚರ್ ಅಂತಾನೆ ಹೇಳ್ಬೋದು. ಅಂಡ್ ಇದರಲ್ಲಿ ಗೇರ್ ಟ್ರಾನ್ಸ್ಮಿಷನ್ ಕೊಟ್ಟಿದ್ದಾರೆ. ಹಾಗೆ ಇದರಲ್ಲಿ ನಾರ್ಮಲ್ ಡ್ರೈವಿಂಗ್ ಮೋಡು ಮತ್ತೆ ಈಕೋ ಡ್ರೈವಿಂಗ್ ಮೋಡು ಅನ್ನೋ ಎರಡು ಡ್ರೈವಿಂಗ್ ಮೋಡ್ ಫ್ಯೂಚರ್ ಕೂಡ ಕೊಟ್ಟಿದ್ದಾರೆ. ನೀವು ಈಕೋ ಡ್ರೈವಿಂಗ್ ಮೋಡ್ ಕೂಡ ಆನ್ ಮಾಡ್ಕೊಂಡಾಗ ಗಾಡಿ ಪಿಕಪ್ ಮತ್ತೆ ದಕ್ಷತೆನ ಜಾಸ್ತಿ ಮಾಡುತ್ತೆ ಅಂತಾನೆ ಹೇಳ್ಬೋದು. ಇದು ತುಂಬಾ ಒಳ್ಳೆ ವಿಷಯ. ಅಂಡ್ ಇದರಲ್ಲಿ ನಿಮಗೆ ಕಂಪನಿ ಫಿಟೆಡ್ ಮ್ಯೂಸಿಕ್ ಸಿಸ್ಟಮ್ ಇದೆ. ಅಂಡ್ ಫ್ರಂಟ್ ಎ ಸಿ ಕೂಡ ಕೊಟ್ಟಿದ್ದಾರೆ. ಹಾಗೆ digital instrument cluster, U S B charging point ಕೂಡ ಇದರಲ್ಲಿ ನಿಮಗೆ ಸಿಗುತ್ತೆ ಗೆಳೆಯರೆ. So finally Tata Intra V fifty Linox trap technology ಇರೋ ಈ ಗಾಡಿ ಇಂಜಿನ್ ಬಗ್ಗೆ ತಿಳ್ಕೊಳ್ಳಿಲ್ಲ ಅಂದ್ರೆ ಹೆಂಗೆ ಹೇಳಿ? ಬನ್ನಿ, ಇದ್ರ ಬಗ್ಗೆ ನಿಮಗೆ ಪೂರ್ತಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಇಂಟ್ರಾ ಸೀರೀಸ್ನ ವಿ ಫಿಫ್ಟಿ ಗಾಡಿ one point five litre turbo intercooler diesel four cylinder engine ಒಳಗೊಂಡಿರುತ್ತೆ ಇದು. ಹಾಗೆ ಏಯ್ಟಿ ಎಚ್ ಪಿ ವರೆಗೂ ಪವರ್ ಉತ್ಪಾದಿಸುತ್ತೆ. ಟಾರ್ಕ್ ಬಂದು thousand seven fifty to two thousand five hundred R P ಎಮ್ನ ಇದು ಹೊಂದಿದೆ. ಹಾಗೆ ಈ ಗಾಡಿಯು ಪ್ರತಿ ಲೀಟರ್ಗೆ ಹದಿನೇಳರಿಂದ ಇಪ್ಪತ್ತೆರಡು ಕಿಲೋಮೀಟರ್ವರೆಗೂ ಮೈಲೇಜ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೀವು ಲೋಕಲ್ ಹೊಡೆಯೋದಾದ್ರೆ ಸೆವೆಂಟಿ ಟು ಏಯ್ಟೀನ್ ಟ್ವೆಂಟಿವರೆಗೂ ನಿಮಗೆ ಬರುತ್ತೆ. ನೀವು ಲಾಂಗ್ ಡ್ರೈವ್ ಮಾಡೋದಾದ್ರೆ ಟ್ವೆಂಟಿ ಟೂ ಇಂದ ಇನ್ನೂ ಜಾ ಮೇಂಟೆನೆನ್ಸ್ ನೀವು ಸೂಪರ್ ಮೇಂಟೆನೆನ್ಸ್ ಮಾಡಿದ್ರೆ ಇಪ್ಪತ್ತೆರಡು ಕಿಲೋಮೀಟರ್ ಜಾಸ್ತಿ ಕೂಡ ನೀವು ತೊಗೊಬೋದು. ಇದರ ಮೇಂಟೆನೆನ್ಸ್ ನೋಡೋದಾದ್ರೆ ಲೋ ಕಾಸ್ಟ್ ಮೇಂಟೆನೆನ್ಸ್ ಅಂತಲೇ ಹೇಳ್ಬೋದು ಗೆಳೆಯರೆ. ಈ ಟಾಟಾ ಅವರ ಕಮರ್ಷಿಯಲ್ ಇಂಟ್ರಾ ಸೀರೀಸ್ ಏನಿದೆ, ಈ ಪಿಕಪ್ ಟ್ರಕ್ಗಳು ಏನಿದೆ, ಇದು ಕೂಡ ಈ ಗಾಡಿನ ಹೈಯರ್ ಸೇವಿಂಗ್ಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಲೋ ಕಾಸ್ಟ್ ಮೇಂಟೆನೆನ್ಸ್ ಅಂತಾನೆ ಹೇಳ್ಬೋದು ಟಾಟಾ ಅವ್ರದ್ದು.
ಅಂಡ್ ಈಗ ವಾರಂಟಿ ವಿಷಯಕ್ಕೆ ಬರೋದಾದ್ರೆ, ಇದ್ರ ಒಂದು ಅಡ್ವಾಂಟೇಜ್ ಕೊಟ್ಟಿದ್ದಾರೆ ಟಾಟಾ ಮೋಟಾರ್ಸ್ ಅವರು. ಎರಡು ವರ್ಷದವರೆಗೆ ಇದಕ್ಕೆ ವಾರಂಟಿ ಇರುತ್ತೆ. Up to seventy two thousand kilometer ಒಳಗಡೆ ಇದಕ್ಕೆ ವಾರಂಟಿ ಸಿಗುತ್ತೆ ಅಂತ ಹೇಳಿದ್ರೆ. ನೋಡಿದ್ರಲ್ಲ, ಈ ಅದ್ಭುತವಾದ ಗಾಡಿ ಫೀಚರ್ಗಳು ನಿಮಗೆ ತುಂಬಾ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ.
ಒಂದ್ಸಲ ಟೆಸ್ಟ್ ಡ್ರೈವ್ ಮಾಡಿ, ಫಿದಾ ಆಗೋದಂತೂ ಗ್ಯಾರಂಟಿ ಅಂತಾನೆ ಹೇಳ್ತೀನಿ. ಇನ್ನೇನು ಯೋಚನೆ ಮಾಡ್ತಿದ್ದೀರಾ ಗೆಳೆಯರೆ? ಈಗಲೇ ಹೋಗಿ tata intra v fifty ಗಾಡಿನ ಬುಕ್ ಮಾಡಿ, ನಿಮ್ಮ ಬಿಸ್ನೆಸ್ನ ಇಂಟ್ರಾ ಜೊತೆ ಶುರು ಮಾಡಿ ಅಂತ ಹೇಳ್ತಾ, ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು, ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಸಂಬಂಧಿಕರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ ಗೆಳೆಯರೇ. ಧನ್ಯವಾದ.